Hi friends, Shantha star ಚಾನಲ್ಗೆ ಸ್ವಾಗತ. ನೋಡಿ, ನಿಮಗೆ ಒಂದು ಆ್ಯಪನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಆ ಆ್ಯಪನ್ನು ನೀವು ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತಲೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಆ ಆ್ಯಪನ್ನು ನೀವು ಉಪಯೋಗಿಸ್ಕೊಂಡಿದ್ದಾದಲ್ಲಿ ವಾಚ್ ಅವರ್ಸ್ಗೆ ಕಡಿಮೆಯೇ ಇರೋದಿಲ್ಲ ಫ್ರೆಂಡ್ಸ್, ತುಂಬಾ ವಾಚ್ ಅವರ್ಸನ್ನು ನೀವು ಪಡೀಬೋದು. ಆ ಆ್ಯಪ್ ಯಾವುದು ಅಂತ ನೋಡೋಣ ಬನ್ನಿ. ಆ ಆ್ಯಪನ್ನು ಏನಕ್ಕೆ ಉಪಯೋಗಿಸ್ಕೋಬೇಕಂತಂದರೆ, ನೀವು ಯಾವುದಾದ್ರೂ ಒಂದು ವೀಡಿಯೋಸು ಹಾಕ್ತೀರಾ ಅಂತ ಇಟ್ಕೊಳ್ಳಿ. ವೀಡಿಯೋಸ್ ಹಾಕಿದಾಗ ಯಾವುದಾದ್ರೂ ಒಂದು ಫೋಟೋ ಇರುತ್ತೆ, ಆ ಫೋಟೋಗೆ ಯಾವ ಥರ ಕಲರಿಂಗ್ ಮಾಡ್ಬೋದು ಅಂತಲೂ ಕೂಡ ನೀವು ನೋಡ್ಬೋದು. ಯಾವ ರೀತಿ ಟೆಕ್ಸ್ಟ್ ಮೆಸೇಜಸ್ ಕೂಡ ಹಾಕ್ಬೋದು ಅಂತ ಕೂಡ ನೋಡ್ಬೋದು. ಬನ್ನಿ, ಈಗ ಆ ಆ್ಯಪನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ನೋಡೋಣ ಬನ್ನಿ. ನೋಡಿ, ಇದೇ ಪಿಕ್ಸೆಲ್ ಲ್ಯಾಬ್ ಅಂತ. ಈ ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ನೋಡಿ, ಇದನ್ನು ಯಾವ ರೀತಿ ಉಪಯೋಗಿಸ್ಬೇಕಂತಂದರೆ, ನೋಡಿ ಈ ಪಿ ಮೇಲೆ, ಅಂದರೆ ಪಿ ಅಂದರೆ ಪಿಕ್ಸೆಲ್ ಲ್ಯಾಬ್ ಅಂತ, ಇದರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಬರುತ್ತೆ. ಡೌನಲ್ಲಿ ಈ ರೀತಿ ಇರುತ್ತೆ, ಮತ್ತು ಮಧ್ಯದಲ್ಲಿ ನ್ಯೂ ಟೆಕ್ಸ್ಟ್ ಅಂತ ಬರುತ್ತೆ. ನೋಡಿ, ಈ ರೀತಿ ಸ್ಕ್ರೀನ್ ಮೇಲೆ ಈ ರೀತಿ ಎಲ್ಲ ಬರುತ್ತೆ. ಈಗ ನ್ಯೂ ಟೆಕ್ಸನ್ನು ನಾವು ಬೇಡ, ನಮಗೆ ಅದು ಮೇಲಕ್ಕೆ ತಳ್ಳಿಬಿಡೋಣ, ಅದು ಹೊರಟೋಗ್ಬಿಡುತ್ತೆ. ಈಗ ನಾವೇನು ಮಾಡಬೇಕಂದ್ರೆ, ಈ ಲ್ಯಾಬ್ಗೆ ನಾವು ಈ ಸ್ಕ್ರೀನ್ಗೆ ನಾವು ಕಲರಿಂಗ್ ಮಾಡಬೇಕಾಗತ್ತೆ. ಯಾವ ಥರ ಕಲರ್ ಮಾಡಬೇಕು ಅಂತಂದರೆ, ನೋಡಿ ಡೌನಲ್ಲಿ ಎರಡು square part one by one ಇರುತ್ತೆ. ನೋಡಿ, ಒಂದರ ಮೇಲೆ ಒಂದು. ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಕಲರ್ ಅಂತ ಇರುತ್ತೆ ಈ ಸೈಡಲ್ಲಿ. ನಿಮಗೆ ಈ ಮಧ್ಯದಲ್ಲೂ ಇರ್ಬೋದು, ನಿಮ್ಮ ಫೋನುಗಳಲ್ಲಿ ಗೊತ್ತಿಲ್ಲ. ಮತ್ತು ನಮ್ಮ ರೆಡ್ಮಿ ಫೋನಲ್ಲಿ ಮಾತ್ರ ಈ ಈ ಸೈಡಲ್ಲಿರುತ್ತೆ ಕಲರ್ ಅಂತ. ಕಲರ್ ಅಂತ ಇದೆಯಲ್ಲ ನೋಡಿ, ಅದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಕಲರ್ ಗ್ರ್ಯಾಡಿಯಂಟ್ ಅಂತ ಬರುತ್ತೆ. ಈಗ ಕಲರ್ ಗ್ರ್ಯಾಡಿಯಂಟನ್ನು ನಾವು ಸ್ವಲ್ಪ ಮೇಲೆ ಕಂಕಂದಾಗ ನೋಡಿ ಕೆಳಗಡೆ ಡೌನಲ್ಲಿ ಕಲರ್ಸ್ ಇರುತ್ತೆ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರನ್ನು ಚೂಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೋಡಿ, ಈ ಕಲರ್ಸ್ ಇಷ್ಟ ಆಗಲಿಲ್ಲ ನನಗೆ, ಒಳ್ಳೆ ಕಲರ್ಸ್ ಬೇಕಂತಂದರೆ ನೋಡಿ ಇಲ್ಲಿ ಕಲರ್ ಇದೆಯಲ್ಲ, ಆ ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಒಳ್ಳೆ ಕಲರ್ಸ್ ಬಂತಲ್ವ. ಇವಾಗ ಈ ಕಲರ್ಸನ್ನು ನಾವು ಈ ಥರ ಸೈಡ್ಗೆ ತಳ್ಳಿದಾಗ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ಸ್ ಎಲ್ಲ ತುಂಬ ಒಳ್ಳೆ ಕಲರ್ಸೇ ಬರುತ್ತೆ. ನಿಮಗೆ ಯಾವ್ದು ಬೇಕೋ ಅದನ್ನು ಕಲರನ್ನು ಚೂಸ್ ಮಾಡ್ಕೋಬೋದು. ಈಗ ನಾನು ಗ್ರೀನ್ ಕಲರು ನಾನು ಚೂಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಕಲರ್ ಗ್ರೀನ್ ಬಂತು. ಈಗ ನನಗೆ ಈ ಕಲರ್ ಬೇಕಂತಂದರೆ ಇಲ್ಲಿ ಕ್ಲಿಕ್ ಮಾಡ್ತೀನಿ. ನೋಡಿ ಅದೇ ಕಲರ್ ಇದೆ. ನನಗೆ ಆ ಕಲರ್ ಬೇಡ ಅಂತಂದರೆ ಮತ್ತೆ ನೀವು ಕಲರ್ಸ್ಗೆ ಬರ್ಬೋದು. ಕಲರ್ಗೆ ಬಂದಾಗ ನೋಡಿ ಮತ್ತೆ ಕಲರ್ಸ್ ಬಂತು. ಆಗ ನಿಮಗೆ ಆ ಕಲರ್ ಬೇಡ, ನನಗೆ ನೋಡಿ ಪಿಂಕ್ ಬೇಕು, ಪಿಂಕ್ ತುಂಬ ಇಷ್ಟ ಅಂತ ಪಿಂಕನ್ನು ಚೂಸ್ ಮಾಡ್ಕೋಬೋದು. ಆವಾಗ ಮತ್ತೆ ರೈಟ್ ಮಾರ್ಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಈಗ ಅದೇ ನಿಂತ್ಕೊಳ್ಳುತ್ತೆ. ಮತ್ತು ಮೇಲೆ ನೋಡಿ ಇಲ್ಲಿ ಪ್ಲಸ್ ಮಾರ್ಕ್ ಇದೆಯಲ್ಲ, ಈ ಪ್ಲಸ್ ಮಾರ್ಕ್ ಮೇಲೆ ಹೋದಾಗ ನೋಡಿ ಟೆಕ್ಸ್ಟ್ ಅಂತ ಬರುತ್ತೆ. ಇದು ನಾವು ಮೆಸೇಜಸ್ ಯಾವುದಾದ್ರೂ ಬರೀಬೋದು. ಮತ್ತು ಕರೆಂಟ್ ಡಾಟಾ ಅಂತ ಬಂದಿದೆ, ಮತ್ತು ಸ್ಟಿಕ್ಕರ್ ಅಂತ ಬಂದಿದೆ, ಸೇಪ್ಸ್ ಅಂತ ಬಂದಿದೆ, ಫ್ರಮ್ ಗ್ಯಾಲರಿ ಅಂತ ಬಂದಿದೆ, ಡ್ರಾ ಅಂತ ಬಂದಿದೆ. ನಮಗೆ ಫ್ರಮ್ ಗ್ಯಾಲರಿಗೆ ಹೋಗೋಣ. ನೋಡಿ, ಅದು ಹೊರಟೋಯ್ತು. ಮತ್ತೆ ನಾನು ಕ್ಲಿಕ್ ಮಾಡ್ತೀನಿ, ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ. ಫ್ರಮ್ ಗ್ಯಾಲರಿಗೆ ಹೋಗೋಣ. ಫ್ರಮ್ ಗ್ಯಾಲರಿಗೆ ಕ್ಲಿಕ್ ಮಾಡಿದಾಗ ನೋಡಿ, ಗ್ಯಾಲರಿನಲ್ಲಿರುವಂಥ ಫೋಟೋಸ್ ಎಲ್ಲ ಬರುತ್ತೆ. ನನಗೆ ಬೇಕಾಗಿರುವಂಥ ಫೋಟೋ ಅಂತಂದರೆ ನಾನು ಇದನ್ನು ಸೇವ್ ಮಾಡ್ತಾಯಿದ್ದೀನಿ. ನೋಡಿ, ಅದನ್ನು ಸೇವ್ ಮಾಡಿದ್ದೀನಿ. ಹಾಗೆ ಕ್ಲಿಕ್ ಮಾಡಿದಾಗ ಆ ಫೋಟೋ ಮೇಲೆ ಈ ರೀತಿ ಬರುತ್ತೆ. ಆವಾಗ ನಾನು ಮತ್ತೆ ಕೆಳಗಡೆ ನೋಡಿ, ಇಲ್ಲಿ ರೈಟ್ ಮಾರ್ಕ್ ಇರುತ್ತಲ್ಲ, ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಕೂತ್ಕೊಂಡ್ಬಿಡುತ್ತೆ ನಮಗೆ. ನೋಡಿ, ಇಲ್ಲಿ ಇದು ನಮಗೆ ಪೂರ್ತಿ ಅಗಲ ಬೇಕು, ಇಷ್ಟು ಇದೇ ಇರಲಿ, ಈ ರೈಸ್ ಬಾತೇ ಇರಲಿ ಅಂತ ಅನ್ನಂಗಿದ್ದರೆ ನಾವು ಪೂರ್ತಿ ಹಾಗೆ ಎಳೀಬೋದು. ನಾವು ಹಿಂಗಂದರೆ ಅದು ಸ್ಕ್ರೀನ್ ಮೇಲೆ ಇರುವಂತಹ ವೈಟ್ ಕಲರ್ದು ಹೋಗ್ಬಿಡುತ್ತೆ. ಇಲ್ಲ ನಮಗೆ ಮತ್ತೆ ಅದು ಅಷ್ಟು ಬೇಡ, ಚಿಕ್ಕದಾಗಿರ್ಬೇಕಂತಂದರೆ ಮತ್ತೆ ಅದನ್ನು ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಬರುತ್ತೆ. ಈ ಸೈಡಿಂದ ನಾವು ಹಿಂಗೆ ತಲ್ಬೋದು. ನೋಡಿ, ಹಿಂಗೆ ತಲ್ಲಿದರೆ ಮತ್ತೆ ಚಿಕ್ಕದಾಗುತ್ತೆ. ನೀವು ತುಂಬಾ ಚಿಕ್ಕದು ಬೇಕಂತಂದ್ರೂ ಚಿಕ್ಕದು ಮಾಡ್ಕೋಬೋದು. ಈ ಕಡೆಯಿಂದ ತಲ್ಲಿದರೆ ಹಿಂಗಾಗುತ್ತೆ, ಮತ್ತು ಈ ಕಡೆಯಿಂದ ತಲ್ಲಿದರೆ ಆ ಥರ ಆಗುತ್ತೆ. ನೀವು ಚಿಕ್ಕದು ಬೇಕಂತಂದ್ರೂ ಕೂಡ ಮಾಡ್ಕೋಬೋದು. ನೋಡಿ, ಈಗ ನಾನು ಇಷ್ಟಗಲ ಮಾಡ್ಕೊಳ್ತೀನಿ. ನೋಡಿ, ಅಲ್ಲಿ ಗ್ಯಾಪ್ ಬಿಡ್ತೀನಿ, ಒಂಚೂರು ಗ್ಯಾಪ್ ಮೇಲ್ಗಡೆ ಗ್ಯಾಪ್ ಬಿಡ್ತೀನಿ ಅಂತ ಇಟ್ಕೊಳ್ಳಿ. ಬೇಕಂತಂದರೆ ಬಿಡ್ಬೋದು. ಸೈಡಲ್ಲಿ ಗ್ಯಾಪ್ ಬಿಡಬೇಕು ಅಂತಂದರೆ ಇದ್ರ ಮೇಲೆ ನೀವು ಹಿಂಗೆ ತಲ್ಲಿದಾಗ ಸೈಡಲ್ಲಿ ಗ್ಯಾಪ್ ಬರುತ್ತೆ, ಮೇಲ್ಗಡೆ ಕೂಡ ನೋಡಿ ಹಿಂಗೆ ಕೆಳಕ್ಕೆ ಎಳೆದ್ರೆ ಕೆಳಕ್ಕೆ, ಮೇಲಕ್ಕೆ ಎಳೆದ್ರೆ ಮೇಲಕ್ಕೆ ಹಿಂಗೆ ಹೋಗುತ್ತೆ. ಅದ್ರ ಮೇಲೆ ಇಟ್ಕೊಂಡು ಮತ್ತೆ ನಾವು ಹಿಂಗಂದರೆ ಅದ್ರ ಮೇಲೆ ಇರುವಂತಹ ಕಲರಿಂಗು ವೈಟ್ದು ಹೋಗ್ಬಿಡುತ್ತೆ. ನಮಗೆ ಬೇಡ, ಆದರೆ ನೀಟಾಗಿರ್ಬೇಕಂತಂದರೆ ನಾವು ಹಾಗೆ ಕುಂಡ್ರಿಸೋಣ. ನೋಡಿ, ಆ ಥರ ಕುಂಡ್ರಿಸಿದ್ದೀನಿ. ಸ್ವಲ್ಪ ಎಳೆಯೋಣ. ಇಷ್ಟಕ್ಕೆ ಎಳೆದ್ರೇ ಅದು, ಯಾಕಂದರೆ ನಾವು ಎಷ್ಟು ಸ್ಕ್ರೀನ್ ಇಟ್ಟಿರ್ತೀವೋ ಅಷ್ಟು ಸ್ಕ್ರೀನಲ್ಲಿ ನಮಗೆ ಮೊಬೈಲಲ್ಲಿ ಯೂಟ್ಯೂಬಲ್ಲಿ ಬರೋಕ್ಕೆ ಅಷ್ಟೇ ಸಾಕು. ಸ್ಕ್ರೀನು ತುಂಬಾ ಇಡಬಾರ್ದು, ಅಷ್ಟಿದ್ದರೆ ಸಾಕು. ಇದೆಲ್ಲ ಖಾಲಿ ಇರಬೇಕು, ಇದೆಲ್ಲ ಹೋಗ್ಬಿಡುತ್ತೆ ನಾವು ಸ್ಕ್ರೀನ್ ಹಾಕೋಕ್ಕೆ. ಈಗ ನಾವು ಏನು ಮಾಡ್ತೀವಿ ಅಂತಂದರೆ, ಈಗ ನಾವೇನಾದರೂ ಟೆಕ್ಸ್ಟು ಬರಿಬೇಕು ಅನಿಸುತ್ತೆ. ಟೆಕ್ಸ್ಟ್ ಬರಿಬೇಕಂದ್ರೆ ನೋಡಿ, ಇಲ್ಲಿ ಪ್ಲಸ್ ಮೇಲೆ ಮತ್ತೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಟೆಕ್ಸ್ಟ್ ಅಂತ ಬಂದಿದೆ ನೋಡಿ. ಈ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ನ್ಯೂ ಟೆಕ್ಸ್ ಅಂತ ಬಂದಿದೆ. ನ್ಯೂ ಟೆಕ್ಸ್ ಅಂತಂದರೆ ಇಲ್ಲಿ ನಾವು ಅಕ್ಷರಗಳು ಬಂದು ಕೂತ್ಕೊಳ್ಳುತ್ತೆ. ಈಗ ನಾವೇನು ಮಾಡಬೇಕು ಅಂತಂದರೆ ಪ್ಲಸ್ ಕೆಳಗಡೆ ನೋಡಿ ಇಲ್ಲಿ ಪೆನ್ಸಿಲ್ ಥರ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡೋಣ. ಮತ್ತು ಈ ರೀತಿ ಬಂತು. ಮತ್ತು ಇಲ್ಲಿ ಪೆನ್ಸಿಲ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ನ್ಯೂ ಟೆಕ್ಸ್ ಅಂತ ಬರುತ್ತೆ. ಈಗ ಇದನ್ನು ನಾವು ಹೋಗ್ಲಾಡಿಸ್ಬೇಕು, ಯಾಕಂತಂದರೆ ಅದು ಇರಬಾರ್ದು. ನೋಡಿ ಇಲ್ಲಿ ಅಕ್ಷರಗಳು ಬಂದು ಕೂತಿರುತ್ತೆ. ಈ ಈಗ ಇಂಟುನ ನಾವು ನೋಡಿ ಇಂಟುನ ಪ್ರೆಸ್ ಮಾಡಿದಾಗ ನ್ಯೂ ಟೆಕ್ಸು ಹೋಗ್ಬಿಡುತ್ತೆ. ನೋಡಿ ಇಂಟುನ ಪ್ರೆಸ್ ಮಾಡ್ತಾಯಿದ್ದೀನಿ.
ಕಾಣಿಸ್ತಾ ಇದೆಯಾ? ಅದು ನ್ಯೂ ಟೆಕ್ಸು ಹೋಗ್ಬಿಡ್ತು. ಇವಾಗ ನಾವೇನು ಬರ್ ಮಾಡಬೇಕು ಅಂತಂದರೆ ನಾವೇನಾದರೂ ಬರೀಬೇಕು. ಏನು ಬರೀಬೇಕು ನೋಡಿ, ತುಂಬ ಒಳ್ಳೆಯ ಚಿತ್ರಾನ್ನ ಅಂತ ಬರಿಬೋದು. ಏನಾದರೂ ನೀವು ಬರಿಬೋದು. ನೋಡಿ, ನಾನು ಬರೀತಾ ಇದ್ದೀನಿ, ಈ ಕನ್ನಡದಲ್ಲಿ ಬರೀತಾ ಇದ್ದೀನಿ, ಚಿತ್ರಾನ್ನ ಚಿತ್ರಾನ್ನ ಅಂತ ಬರೆದೀನಿ. ಈ ಚಿತ್ರಾನ್ನ ಅಂತ ಬರೆದಿದ್ದೀನಿ. ಈಗ ಬರೆದಾದ್ಮೇಲೆ ನೋಡಿ ಇಲ್ಲಿ ಓಕೆ ಅಂತ ಇರುತ್ತೆ. ನೋಡಿ ಈ ಸೈಡಲ್ಲಿ ಓಕೆ ಅಂತ ಇರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ನೋಡಿ ಈ ಚಿತ್ರಾನ್ನ ಅಂತ ಬಂತು. ಇಲ್ಲಿ ನ್ಯೂ ಟೆಕ್ಸ್ ಅಂತ ಇತ್ತಲ್ವ, ಅದು ಹೋಗಿ ಈ ಚಿತ್ರಾನ್ನ ಅಂತ ಬಂತು. ಈಗ ಇದನ್ನು ನಾವು ಇದ್ರ ಮೇಲೆ ನೋಡಿ ಹಿಂಗಿಟ್ಕೊಂಡು ಹೀಗೆ ಹೇಳಿದ್ರೆ ನೋಡಿ ಈ ಸೈಡ್ಗೆ ಮಾಡ್ಕೋಬೋದು. ನೋಡಿ ಹೀಗೆ ಬಂತಾ. ನಾವು ಸುಮ್ಮನೆ ಹಿಂಗೆ ಟಚ್ ಮಾಡಿದಾಗ ಅದರಲ್ಲಿರುವಂತಹ ಸ್ಕ್ರೀನು ಹೊರಟೋಗ್ಬಿಡುತ್ತೆ. ಈ ಚಿತ್ರಾನ್ನ ಮಾಡಿ ನೋಡಿ ತುಂಬ ಚೆನ್ನಾಗಿರುತ್ತೆ ಅಂತ ಬರೀಬೋದು. ಮತ್ತೆ ಇಷ್ಟು ಬರೋದನ್ನ ಮತ್ತೆ ನಾವು ಪ್ಲಸ್ ಮೇಲೇ ಕ್ಲಿಕ್ ಕ್ಲಿಕ್ ಮಾಡೋಣ, ಮತ್ತು ಟೆಕ್ಸ್ಟ್ ಮೇಲೇ ಕ್ಲಿಕ್ ಮಾಡಬೇಕು, ಮತ್ತು ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಬೇಕು, ಮತ್ತೆ ಇನ್ನೊಂದು ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿದಾಗ ನ್ಯೂ ಟೆಕ್ಸೇ ಬರುತ್ತೆ. ಈಗ ನಾವು ಈ ಚಿತ್ರಾನ್ನ ಮಾಡಿ ನೋಡಿ ಅಂತ ಬರೆಯೋಣ. ನೋಡಿ ಈ ಇದನ್ನು ಹೋಗ್ಲಾಡಿಸ್ಬೇಕಲ್ವಾ, ನ್ಯೂ ಟೆಕ್ಸ್ ಅಂತ ಹೋಗ್ಲಾಡಿಸ್ಬೇಕು, ಅದಿರಬಾರ್ದು. ಇಲ್ಲ ಅಂತಂದರೆ ಅದರ ಜೊತೆಗೇ ಕೂತ್ಕೊಂಡ್ಬಿಡ್ತವೆ ಅಕ್ಷರಗಳು. ಈಗ ನಾನು ಇಂಟು ಮಾರ್ಕನ್ನು ಪ್ರೆಸ್ ಮಾಡ್ತಾಯಿದ್ದೀನಿ, ನ್ಯೂ ಟೆಕ್ಸು ಹೊರಟೋಗುತ್ತೆ. ಈಗ ಈ ಚಿತ್ರಾನ್ನ ಅಂತ ಬರೆದಿದ್ದೀವ, ಮಾಡಿ ಮಾಡಿ ನೋಡಿ ಅಂತ ಬರೆದೆ ನೋಡಿ. ಮತ್ತೆ ಓಕೆ ಅಂತ ಕ್ಲಿಕ್ ಮಾಡೋಣ. ಓಕೆ ಅಂತ ಕ್ಲಿಕ್ ಮಾಡೋಣ. ಓಕೆ ಅಂತ ಕ್ಲಿಕ್ ಮಾಡಿದಾಗ ಮತ್ತೆ ಇಲ್ಲಿ ಬಂದು ಕೂತ್ಕೊಂಡಿದೆ ನೋಡಿ. ಈಗ ಇದನ್ನು ಮತ್ತೆ ನಾವು ಹೀಗೆ ನೋಡಿ ಈ ರೀತಿ ಹೇಳ್ಕೊಳ್ಳೋಣ, ಮಾಡಿ ನೋಡಿ. ಹಾಂ, ಈಗ ಬಂತಲ್ಲ. ಇದು ಮೇಲ್ಗಡೆ ಇರುವಂಥ ಸ್ಕ್ರೀನ್ ಹೋಗ್ಬೇಕಂದ್ರೆ ಸುಮ್ಮನೆ ಹಂಗೆ ಟಚ್ ಮಾಡಿದಾಗ ಹೊರಟೋಗುತ್ತೆ. ಈ ಚಿತ್ರಾನ್ನ ಮಾಡಿ ನೋಡಿ ಒಂದು ಸಲ. ಮತ್ತೆ ಪ್ಲಸ್ ಮೇಲೆ ಹೋಗೋಣ, ಮತ್ತು ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ, ಮತ್ತು ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡೋಣ. ಮತ್ತೆ ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿದಾಗ ನ್ಯೂ ಟೆಕ್ಸ್ಟ್ ಬರುತ್ತೆ. ಇಂಟು ಮೇಲೆ ಕ್ಲಿಕ್ ಮಾಡಿದಾಗ ಆ ಅಕ್ಷರಗಳು ನ್ಯೂ ಟೆಕ್ಸ್ಟ್ ಹೊರಟೋಗುತ್ತೆ. ಒಂದು ಸಲ ಮಾಡಿ ಅಂತ ಬರೆಯೋಣ. ಒಂದು ಸಲ ಮಾಡಿ ಈ ಚಿತ್ರನ ಮಾಡಿ ನೋಡಿ ಒಂದು ಸಲ ಅಂತ ಸಾಕ್ಬಿಡಿ, ಆಯಿತಾ? ಈಗ ಓಕೆ ಮತ್ತೆ ಕ್ಲಿಕ್ ಮಾಡೋಣ. ಈಗ ಒಂದು ಸಲ ಅಂತ ಇದೆಯಲ್ಲ, ಈ ಒಂದು ಸಲನ ನಾವು ಮತ್ತೆ ನಾವು ನೋಡಿ ಈ ರೀತಿ ತಗೋಬೇಕು. ನೋಡಿ, ಇದು ಮತ್ತೆ ಇನ್ನೊಂದು ಇರುತ್ತೆ, ನೀವು ಎಲ್ಲಿಗೆ ಎಳೆದ್ರೆ ಅಲ್ಲಿಗೆ ಹೋಗುತ್ತೆ. ಮತ್ತು ಇಲ್ಲಿ ನೋಡಿ, ಇದು ಬಂದು ಹಿಂಗೆ ರೌಂಡು ಮಾಡ್ಬೋದು, ಹಿಂಗೆ ಮಾಡ್ಬೋದು. ಇಲ್ಲಿ ಕೆಳಗಡೆ ಇರೋದೆಲ್ಲ ಇದೆಯಲ್ಲ, ಇದನ್ನು ಹಿಡ್ಕೊಂಡ್ರೆ ಹಿಂಗೆ ಹಿಂಗೆ ರೌಂಡ್ ಮಾಡ್ಬೋದು, ಹಿಂಗೆ ಡೌನ್ ಮಾಡ್ಬೋದು, ಹಿಂಗೆ ಸ್ಟ್ರೈಟು ಮಾಡ್ಬೋದು. ಓಕೆನಾ? ಇದನ್ನು ತಿಳ್ಕೊಬೇಕಾಗತ್ತೆ ನೀವು. ಮತ್ತು ಸೈಡ್ಗೆ ಹೋಯ್ತು, ಇದು ಹಿಂಗೋಯ್ತು ಹಂಗೋಯ್ತು, ಏನು ಸರಿಯಾಗಿ ಬರಲಿಲ್ಲ ಅಂತ ಮಾತ್ರ ಭಯ ಪಡಬೇಡಿ, ಓಕೆನಾ? ಮತ್ತು ನಾವು ಇದನ್ನು ಅಲ್ಲಿಗೆ ಸೇರಿಸೋಣ. ಈ ಚಿತ್ರನ ಮಾಡಿ ನೋಡಿ ಒಂದು ಸಲ, ಓಕೆ. ಈಗ ನಾವು ಹಂಗಂದರೆ ಅದು ಹೊರಟೋಯ್ತು. ಈಗ ಈ ಥರ ಮಾಡಿದ್ವು. ಈಗ ಮಾಡಿದ ಮೇಲೆ ನಾವು ಇದು ಗ್ಯಾಲ್ರಿಗೆ ಬರಬೇಕಾಗತ್ತೆ. ನಮಗೆ ಗ್ಯಾಲ್ರಿಗೆ ಬಂದಾದಮೇಲೆ ಗ್ಯಾಲ್ರಿಗೆ ಬರಬೇಕಂತಂದರೆ ನಾವೇನು ಮಾಡಬೇಕಂತಂದರೆ ಇಲ್ಲಿ ತ್ರೀ ಡಾಟ್ಸ್ ಇರುತ್ತೆ, ಓಕೆನಾ? ಸೈಡಲ್ಲಿ ಈ ಮೂಲೆಯಲ್ಲಿದೆ ನೋಡಿ ತ್ರೀ ಡಾಟ್ಸ್, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನೋಡಿ ಇಲ್ಲಿ one two three four, okay. ನಿಮಗೆ ಓದ್ಲಿಕ್ಕೆ ಬರಲಿಲ್ಲ ಅಂತಂದರೆ ಒನ್ ಟೂ ತ್ರೀ ಆದಮೇಲೆ ಫೋರ್ನೇದು ಎಕ್ಸ್ಪೋರ್ಟ್ ಇಮೇಜ್ ಅಂತ ಇದೆಯಲ್ಲ, ಈ ಎಕ್ಸ್ಪೋರ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಸೇವ್ ಟು ಗ್ಯಾಲರಿ ಅಂತ ಬರುತ್ತೆ. ಓಕೆ, ಸೇವ್ ಟು ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಅದೇನಾಗುತ್ತಂತಂದರೆ ಗ್ಯಾಲರಿಗೆ ಹೋಗಿರುತ್ತೆ.
Ladies and gentlemen, welcome to your vacation guide.
ಈಗ advertise ಬಂದಿದೆ.
Your suitcases are fully packed.
ಈ advertise ಹೋಗೋ ತನಕ ನೋಡಿ ಇಂಟು ಮಾರ್ಕ್ ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ ಕೆಲವರು.
Settle in with your fellow passengers. This will be a long journey with an unexpected turn.
ಈಗ ಇಂಟು ಮಾರ್ಕ್ ಬಂದಿದೆ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ಅದು ಹೋಯಿತು ನೋಡಿ, ಹೀಗೆ ಇರುತ್ತೆ. ಮತ್ತು ಏನು ಟಚ್ ಮಾಡೋಕ್ಕೆ ಹೋಗಬೇಡಿ. ಈಗ ಕೆಳಗಡೆ ಡೌನ್ಗೆ ಬಂದುಬಿಟ್ರೆ ಅಲ್ಲಿ ಕ್ಲಿಕ್ ಮಾಡಿದಾಗ ಓಕೆ ಅಂತ ಬರುತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಓಕೆ ಕ್ಯಾನ್ಸಲ್ ಅಂತ ಬರುತ್ತೆ. ಕ್ಯಾನ್ಸಲ್ ಹೊಡಿಬೇಡಿ, ಓಕೆ ಅಂತ ಕ್ಲಿಕ್ ಮಾಡಿದ್ರೆ ಈಗ ನಮಗೆ ಗ್ಯಾಲ್ರಿಗೆ ಹೋಗಿರುತ್ತೆ. ನೋಡಿ ಗ್ಯಾಲ್ರಿನಲ್ಲಿರುತ್ತೆ ನೋಡಿ, ನೋಡಿ ಗ್ಯಾಲ್ರಿಗೆ ಬಂದಿದೆಯಾ? ಹ್ಞೂ ನೋಡಿ ನಾವು ಮಾಡಿದ್ದು ಇಲ್ಲಿ ಗ್ಯಾಲ್ರಿನಲ್ಲಿದೆ, ಓಕೆನಾ? ಈ ಥರ ನೀವು ಪಿಕ್ಸೆಲ್ ಲ್ಯಾಬನ್ನು ಉಪಯೋಗಿಸ್ಕೋಬೋದು. ಮತ್ತು ಈ ಫೋಟೋನ ನೀವು ಯೂಟ್ಯೂಬ್ಗೆ ಹಾಕಬೇಕು ಅಂತಂದರೆ ಯಾವ ರೀತಿ ಮಾಡಬೇಕು ಅಂತ ಈಗ ನೋಡೋಣ. ಈಗ ನೋಡಿ, ನಾನು ಈ ಚಿತ್ರಾನ್ನದ್ದು ಒಂದು ವಿಡಿಯೋ ತೆಗೆದಿದ್ನಲ್ಲ, ಆ ವಿಡಿಯೋನ ನಾನು ಹಾಕ್ಕೊಳ್ತಾ ಇದ್ದೀನಿ. ವಿಡಿಯೋ ಮೇಲೆ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದಾಗ ನೋಡಿ, ಮತ್ತೆ ಒಂದು ಸಲ ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಕೆಳಗಡೆ ಡೌನಲ್ಲಿ ಈ ರೀತಿ ಬರುತ್ತೆ. ಕ್ಲಿಕ್ ಮಾಡಿದಾಗ ಈ ರೀತಿ ಕೆಳಗಡೆ ಡೌನಲ್ಲಿ ನಾನು ವಿಡಿಯೋ ಹಾಕ್ತಾಯಿದ್ದೀನಿ. ಹೇಗೆ ಹಾಕಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಹಾಕ್ತಾ ಇಲ್ಲ, ಬಟ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ ಇಲ್ಲಿ ನೋಡಿ ಈ ಥರ ಹ್ಯಾರೋ ಮಾರ್ಕ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ರೈಟ್ ಮಾರ್ಕ್ ಬಿದ್ದಿದೆಯಲ್ಲ, ಅಂದರೆ ಈಗ ನೀವು ಆ್ಯಡ್ ಮಾಡ್ಬೋದು ಅಂತ ಅದು ಬಂದಿರೋದು. ಈಗ ನೋಡಿ ಯೂಟ್ಯೂಬು, ಯೂಟ್ಯೂಬ್ಗೆ ನಾವು ಕಳಿಸ್ಬೇಕು. ಈಗ ಯೂಟ್ಯೂಬ್ ಮೇಲೆ ಕ್ಲಿಕ್ ಮಾಡಿದ್ವು. ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ನೆಕ್ಸ್ಟ್ ಅಂತ ಬರುತ್ತೆ.
Hi friends, Shantha star ಚಾನಲ್ಗೆ ಸ್ವಾಗತ.
ಇಲ್ಲಿ ನೆಕ್ಸ್ಟ್ ಅಂತ ಇರುತ್ತೆ ನೋಡಿ ಕೆಳಗಡೆ ಡೌನಲ್ಲಿ.
ಇವತ್ತಿನ ರೆಸಿಪಿ ಬಂದು ಹುಣಸೆ ಹಣ್ಣು ಚಿತ್ರಾನ್ನ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ.
ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಬರುತ್ತೆ. ನೀವು ಫೋಟೋನ ನೀವು ಯೂಟ್ಯೂಬ್ಗೆ ಕಳಿಸ್ಬೇಕಂತಂದರೆ ಈಗ ನೋಡಿ ಕ್ರಿಯೇಟ್ ಎ ಲೆಟರ್ಸ್ ಅಂತ ಟೈಪ್ ಅಂತ ಮಾಡ್ಬೋದು ಅಂತ ನೀವು ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಲೆಟರ್ಸ್ ಬರುತ್ತೆ. ಈಗ ನೀವು ಚಿತ್ರನ ಏನಾದರೂ ಬರೆದು ಬರೀಬೋದು. ನೋಡಿ ಚಿತ್ರಾನ್ನ ಅಂತ ಬರೆದೆ. ನೋಡಿ ಇಲ್ಲಿ ಚಿತ್ರಾನ್ನ ಅಂತ ಬರೆದೆ. ಹಾಂ, ತುಂಬ ಚೆನ್ನಾಗಿದೆ ಅಂತ ಬರೆದೆ, ಆಯಿತಾ. ಈಗ ಹೀಗೆ ಮಾಡ್ಬೋದು. ಮತ್ತು ನೋಡಿ ನೀವು ಆ ಫೋಟೋ ಹಾಕಬೇಕು ಪಿಕ್ಸೆಲ್ ಲ್ಯಾಬ್ದು ಅಂತಂದಾಗ ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದಾಗ ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಪಿಕ್ಸೆಲ್ ಲ್ಯಾಬ್ ಇದೆಯಲ್ಲ, ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ. ಈಗ ಇದರ ಮೇಲೆ ರೈಟ್ ಮಾರ್ಕ್ ಬೀಳಬೇಕು. ನೋಡಿ ಹಿಂಗಂದರೆ ರೈಟ್ ಮಾರ್ಕ್ ಬೀಳ್ ರೈಟ್ ಮಾರ್ಕ್ ಬೀಳೋ ತನಕ ಹಂಗೆ ಪ್ರೆಸ್ ಮಾಡಬೇಕು. ರೈಟ್ ಮಾರ್ಕ್ ಬಿದ್ದಾದಮೇಲೆ ನೋಡಿ ಸೆಲೆಕ್ಟ್ ಅಂತ ಮಾಡಬೇಕು. ಸೆಲೆಕ್ಟ್ ಮಾಡಿದ ಮೇಲೆ ನೋಡಿ ಇದು ಈ ರೀತಿ ಹೇಳ್ಕೋಬೇಕು. ನೋಡಿ ಈ ಚಿತ್ರನ ಮಾಡಿ ನೋಡಿ ಒಂದು ಸಲ. ನೋಡಿ ನಾನು ಎಷ್ಟು ಕರೆಕ್ಟಾಗಿ ಮಾಡಿದ್ದೀನಿ ನೋಡಿ. ಅದು ಅಷ್ಟೇ ಫ್ರೆಂಡ್ಸ್ ಇರೋದು ಸ್ಕ್ರೀನು. ನಾವು ಎಷ್ಟು ಬೇಕೋ ಅಷ್ಟು ಮಾತ್ರನೇ ಮಾಡ್ಕೋಬೇಕು, ಇಲ್ಲ ಅಂದರೆ ಅದು ಫುಲ್ ಇದೆಲ್ಲ ಕಲರ್ಸ್ ಎಲ್ಲ ಕಾಣುತ್ತೆ. ಕರೆಕ್ಟಾಗಿ ಮಾಡ್ಕೋಬೇಕು. ನನಗೆ ರೂಢಿ ಆಗಿದೆಯಲ್ಲ ಅದರಿಂದ. ಮತ್ತು ಈಗ ಡನ್ ಮಾಡಿಬಿಟ್ರೆ ಈಗ ಹೋಗ್ಬಿಡುತ್ತೆ, ಏನು ಯೂಟ್ಯೂಬ್ಗೆ ಹೋಗ್ಬಿಡುತ್ತೆ. ನಾನು ಡನ್ ಹೊಡೆಯಲ್ಲ. ಡನ್ ಈಗ ಹೊಡೆದು ಮತ್ತೆ ವಾಪಸ್ ಬರ್ತೀನಿ ರೀ ಒಂದು ನಿಮಿಷ. ಈಗ ಡನ್ ಮಾಡಿದೆ, ಆಯಿತಾ. ಡನ್ ಮಾಡಿದ ಮೇಲೆ ನೆಕ್ಸ್ಟ್ ಬರುತ್ತೆ. ಈ ನೆಕ್ಸ್ಟ್ ಕ್ಲಿಕ್ ಮಾಡಿದರೆ ಈಗ ಇದು ನೋಡಿ ನೆಕ್ಸ್ಟ್ ಕ್ಲಿಕ್ ಮಾಡಿದರೆ ಅಪ್ಲೋಡ್ ವೀಡಿಯೋ ಅಂತ ಬರುತ್ತೆ ನೋಡಿ, ಆಯಿತಾ. ಅಪ್ಲೋಡ್ ವೀಡಿಯೋ ಹೊಡೆದ್ರೆ ಇದು ಅಪ್ಲೋಡ್ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಅಪ್ಲೋಡು ಹೊಡಿತಾ ಇಲ್ಲ, ಓಕೆನಾ. ಈ ರೀತಿ ನೋಡಿ ಈಗ ಇಷ್ಟೆಲ್ಲ ಮಾಡಿದ್ರಲ್ಲ. ಈಗ ಸ್ಟಿಕ್ಕರ್ಸನ್ನು ನಾವು ಹಾಕಬೇಕು ಅಂತಂದರೆ ಏನು ಮಾಡಬೇಕು ಅಂತ ನೋಡೋಣ. ನೋಡಿ ಅದೇ ಮತ್ತೆ ಪ್ಲಸ್ ಮೇಲೆ ಕ್ಲಿಕ್ ಮಾಡೋಣ. ಪ್ಲಸ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಸ್ಟಿಕ್ಕರ್ಸ್ ಅಂತ ಇದೆ ಅಲ್ಲ, ಈ ಸ್ಟಿಕ್ಕರ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿನಗೆ ನಿಮಗೆ ಸ್ಟಿಕ್ಕರ್ಸ್ ಅಂತ ಬರುತ್ತೆ. ನೋಡಿ ಇಲ್ಲಿ ನಿಮಗೆ ಯಾವ ಸ್ಟಿಕ್ಕರ್ ಬೇಕೋ ಆ ಸ್ಟಿಕ್ಕರನ್ನು ನೀವು ಚೂಸ್ ಮಾಡ್ಕೋಬೋದು. ಬರ್ತ್ಡೇ ಪಾರ್ಟಿಗಳಲ್ಲಿ ನೋಡಿ ಇಲ್ಲಿ ಸ್ಟಿಕ್ಕರ್ ಇದೆಯಲ್ಲ ಕೇಕ್ದು, ಅದು ಬೇಕಂದ್ರೂ ಕ್ಲಿಕ್ ಮಾಡ್ಕೋಬೋದು. ಇಲ್ಲ ರೋಸ್ ಬೇಕಾದರೂ ಕ್ಲಿಕ್ ಮಾಡ್ಬೋದು. ಸ್ಪೆಕ್ಸ್ ಇದೆಯಲ್ಲ ನೋಡಿ, ಎಷ್ಟು ಕ್ಲಿ ಇವೆಲ್ಲನೂ ಇದೆ. ಲೈಕ್ ಬೇಕಂದ್ರೆ ಇಲ್ಲ ಅನ್ಲೈಕ್ ಬೇಕಂದರೆ ಇವೆಲ್ಲನೂ ಕೂಡ ಇದೆ. ನಿಮ್ಗೆ ಯಾವ್ದು ಬೇಕಂದರೆ ಅದು ಚೂಸ್ ಮಾಡ್ಕೋಬೋದು. ನಾನು ಒಂದು ರೋಸನ್ನು ಇಲ್ಲಾಂದರೆ ನೋಡಿ ಈಗ ಒಂದು ಕೇಕನ್ನು ತಗೊಳ್ತೀನಿ ನೋಡಿ. ಈಗ ಕ್ಲೇ ಕೇಕ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿಗೆ ಬಂತು, ಆಯಿತಾ. ಇಲ್ಲ ನನಗೆ ಆ ಕೇಕ್ ಬೇಡ, ಇನ್ನೊಂದು ಕೇಕ್ ಮೇಲೆ ಕ್ಲಿಕ್ ಮಾಡ್ತೀನಿ ಅಂತಂದರೆ ನೋಡಿ ಆ ಕೇಕ್ ಹೋಯಿತು, ಈ ಕೇಕ್ ಬಂತು. ಅದು ಬೇಡ ನನಗೆ ರೋಸ್ ಬೇಕು ಅಂತಂದರೆ ರೋಸ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ರೋಸ್ ಬಂತು. ಈಗ ರೋಸನ್ನು ನಾವು ಬೇಕಂತಂದರೆ ನಾವು ಎಲ್ಲಿ ಬೇಕಾದರೂ ಹಾಕ್ಕೋಬೋದು ಫ್ರೆಂಡ್ಸ್. ನೋಡಿ ಇಲ್ಲಿ ರೋಸನ್ನು ಕೊಡೋಣ ನಾವು. ನೋಡಿ ದೊಡ್ಡದಾಗಬೇಕಂತಂದರೆ ರೋಸು ನೋಡಿ ಹಿಂಗೆ ಎಳೆದ್ರೆ ದೊಡ್ಡದಾಗುತ್ತೆ, ಹಿಂಗೆ ಎಳೆದ್ರೆ ನೋಡಿ ಅಗಲ ಆಗುತ್ತೆ. ಈ ಥರ ದೊಡ್ಡದು ಬೇಕಂದ್ರೂ ಮಾಡ್ಕೋಬೋದು. ಹಿಂಗಂದರೆ ಚಿಕ್ಕದಾಗುತ್ತೆ, ಮತ್ತು ಈ ಕಡೆ ಹಿಂಗಂದರೆ ಅತಿ ಇನ್ನೂ ಚಿಕ್ಕದಾಗುತ್ತೆ. ಈ ರೀತಿ ಬೇಕಂತಂದ್ರೂ ಕೂಡ ನೀವು ಮಾಡ್ಕೋಬೋದು. ನನಗೆ ಇನ್ನೂ ಚಿಕ್ಕದಾಗಬೇಕು ರೋಸ್ ಅಂತಂದರೆ ಇನ್ನೂ ಚಿಕ್ಕದು ಮಾಡ್ಕೋಬೋದು ನೋಡಿ ಈ ರೀತಿ. ನೋಡಿ ಅಷ್ಟು ಚಿಕ್ಕದಾಯಿತು. ಈಗ ಒಂದು ಲೈಕ್ ಕೊಡಬೇಕು ನಾನು ಅಂತ ಅಂದ್ಕೊಳ್ತೀರಾ ನೀವು. ನೋಡಿ ಮತ್ತೆ ಸ್ಟಿಕ್ಕರ್ಸ್ ನೋಡಿ, ಮತ್ತೆ ಪ್ಲಸ್ಗೆ ಹೋಗೋಣ. ಪ್ಲಸ್ಗೆ ಹೋದಾಗ ಮತ್ತೆ ಸ್ಟಿಕ್ಕರ್ಸ್ ಮೇಲೆ ಹಾಗಂದರೆ ನೋಡಿ ಇಲ್ಲಿ ಮಾಮೂಲಿ ಬಂದಿರುತ್ತೆ. ಇವಾಗ ನಾವು ಒಂದು ಲೈಕನ್ನು ತಗೊಳ್ಳೋಣ. ನೋಡಿ ಇಲ್ಲಿ ಲೈಕ್ ಸಿಂಬಲ್ ಇದೆಯಲ್ಲ, ಈ ಲೈಕ್ ಸಿಂಬಲನ್ನು ತಗೊಳ್ಳೋಣ. ಈ ಲೈಕ್ ಸಿಂಬಲನ್ನು ನಾನು ನೋಡಿ ಇಲ್ಲಿ ತಗೊಂಬಂದು ಹಾಕ್ತೀನಿ. ನೋಡಿ ಈಗ ರೋಸನ್ನು ನಾನು ಇನ್ನೊಂದು ಸ್ವಲ್ಪ ಸೈಡ್ಗೆ ತಳ್ತೀನಿ. ನೋಡಿ ಈ ಸೈಡ್ಗೆ ತಳ್ಬೋದು ಅಂತಂದರೆ ಹಿಂಗೆ ರೋಸ್ ಮೇಲೆ ಕೈ ಬೆರಳಿಟ್ಟು ಹಿಂಗಂದರೆ ಹೇಳಿದ್ರೆ ಬರುತ್ತೆ. ಸ್ಟಿಕ್ಕರ್ ಒಂದು ಸ್ವಲ್ಪ ಮೇಲಕ್ಕೆ ಹಿಂಗೆ ಹೇಳಿದ್ರೆ ಆಗೋಗುತ್ತೆ. ಈಗ ಹಾಗಂದರೆ ನೋಡಿ ಹೋಯಿತು, ರೋಸು ಮತ್ತು ಲೈಕ್ ಎರಡೂ ಬಂತು. ಈ ರೀತಿ ಬೇಕಂತಂದ್ರೂ ಕೂಡ ನೀವು ಸ್ಟಿಕ್ಕರ್ಸನ್ನು ಕೂಡ ಹಾಕ್ಕೋಬೋದು ಫ್ರೆಂಡ್ಸ್. Thank you friends. ಇಷ್ಟು ಹೊತ್ತು ನೀವು ಈ ವಿಡಿಯೋನ ವಾಚಿಂಗ್ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಯಾರು ಲೈಕ್ ಮಾಡಿಲ್ವೋ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ friends. Thank you, thank you very much. Pixel ಲ್ಯಾಬನ್ನು ಉಪಯೋಗಿಸಿ ವಾಚ್ ಅವರ್ಸನ್ನು ಮತ್ತಷ್ಟು ಮತ್ತಷ್ಟು ಪಡೀರಿ ಫ್ರೆಂಡ್ಸ್. Thank you.